ನಮಸ್ಕಾರ, Super Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕೊಡಗಿನ ಕುವರಿ ನ್ಯಾಷನಲ್ ಕ್ರಶ್ Rashmika Mandanna ವಿರುದ್ಧ ಶಾಸಕ ರವಿ ಗಣಿಗ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಿರಿಕ್ ಪಾರ್ಟಿ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು ನಟಿ Rashmika Mandanna. Sandalwood ನಿಂದ ಟಾಲಿವುಡ್, ಟಾಲಿವುಡ್ನಿಂದ ಬಾಲಿವುಡ್, ಹೀಗೆ ಒಂದಾದ ಬಳಿಕ ಒಂದರಂತೆ ಬಹುಭಾಷೆಗಳಲ್ಲಿ ಸರಣಿ ಸಿನಿಮಾಗಳನ್ನ ಮಾಡ್ತಾ ತಮ್ಮ ವೃತ್ತಿ ಜೀವನದಲ್ಲಿ ಸಖತ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. ಇದೀಗ ಕೊಡಗಿನ Rashmika Mandanna ಗೆ ಬುದ್ಧಿ ಕಲಿಸ್ಬೇಕು. DCM ಬಳಿಕ ಕಾಂಗ್ರೆಸ್ ಶಾಸಕರಿಂದ ಕೂಡ ಇದೀಗ ಲಾಸ್ಟ್ ವಾರ್ನಿಂಗ್ ಸಿಕ್ಕಿರುವಂಥದ್ದು. ಸ್ನೇಹಿತರೆ, ಇದೀಗ Rashmika Mandanna ವಿರುದ್ಧ ಶಾಸಕ ರವಿ ಗಣಿಗ ಕೆಂಡ ಕಾರಿದ್ದಾರೆ. ಕಳೆದ ವರ್ಷ ಚಲನಚಿತ್ರೋತ್ಸವಕ್ಕೆ ಆಹ್ವಾನಿಸೋದಕ್ಕೆ ಇವ್ರು ಹೋಗ್ತಾರೆ, ನನ್ನ ಮನೆ ಇರೋದು ಹೈದರಾಬಾದ್ನಲ್ಲಿ, ಕರ್ನಾಟಕ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂದಿದ್ರು ಅಂತ ಹೇಳಿ ಶಾಸಕ ಗಣಿಗ ರವಿಕುಮಾರ್ ಅವರು ಇದೀಗ ಹೇಳಿರುವಂಥದ್ದು. ಇತ್ತೀಚೆಗೆ ಬೆಂಗಳೂರಲ್ಲಿ 16ನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ Sandalwood ತಾರೆಯರೇ ಭಾಗವಹಿಸದಿರೋದಕ್ಕೆ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರವಾಗಿ ವಿಧಾನಸೌಧದಲ್ಲಿ ಮಾತನಾಡಿದಂಥ ಅವರು, Rashmika Mandanna ಕಿರಿಕ್ ಪಾರ್ಟಿ ಸಿನಿಮಾದಿಂದ ಬೆಳೀತಾರೆ, ಕನ್ನಡ ಚಿತ್ರರಂಗದಿಂದ ಬೆಳೀತಾರೆ. ಅವರನ್ನ ಕಳೆದ ವರ್ಷ ಚಲನಚಿತ್ರೋತ್ಸವಕ್ಕೆ ನಾವು ಇನ್ವೈಟ್ ಮಾಡಿದ್ವಿ, ಆದರೆ ಅವರು ನಾನು ಹೈದರಾಬಾದ್ನಲ್ಲಿರೋದು, ನನಗೆ ಕರ್ನಾಟಕ ಎಲ್ಲಿದೆ ಅಂತ ಗೊತ್ತಿಲ್ಲ, ಟೈಮ್ ಇಲ್ಲ, ಬರಲ್ಲ ಅಂತ ಹೇಳಿದ್ರು. ಶಾಸಕರೊಬ್ರು ಹೋಗಿ ಚಲನಚಿತ್ರೋತ್ಸವಕ್ಕೆ ಆಹ್ವಾನ ನೀಡಿದ್ರು ಕೂಡ ಆಕೆ ಬಂದಿಲ್ಲ. ಕನ್ನಡದವರೇ ಆಗಿ ಕನ್ನಡ ಸಿನಿಮಾ ಕಾರ್ಯಕ್ರಮಕ್ಕೆ ಈ ರೀತಿ ಹೇಳಿದ್ರೆ ಇಂಥವರಿಗೆ ಬುದ್ಧಿ ಕಲಿಸೋದು ಬೇಡವಾ ಅಂತ ಆಕ್ರೋಶವನ್ನ ಇದೀಗ ಹೊರಹಾಕಿರುವಂಥದ್ದು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ನಾನು ಕೂಡ ಹೈದರಾಬಾದ್ನವಳು ಅಂತ ಹೇಳಿ Rashmika Mandanna ಹೇಳಿದ್ರು. ಹಾಗಾದ್ರೆ ಕನ್ನಡ ಚಿತ್ರರಂಗದಲ್ಲಿ ಬೆಳೆದಿದ್ದು ಮರೆತು ಹೋಯ್ತಾ? ಕನ್ನಡ ಚಿತ್ರರಂಗದಿಂದ ಆಕೆ ತನ್ನ ಒಂದು ಜರ್ನಿಯನ್ನ ಶುರು ಮಾಡಿಕೊಂಡ್ರು ಅನ್ನುವಂಥದ್ದು ಕೂಡ ಆಕೆಗೆ ಮರ್ತು ಹೋಗಿದೆ. ಹೀಗೆ ಮಾತನ್ನ ಅವರು ಮುಂದುವರಿಸಿದಂಥ ಅವರು, ನಾನು ಮುಖ್ಯಮಂತ್ರಿಗಳಿಗೆ ಹಾಗೆ ಉಪಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರಿತೀನಿ, ಸಬ್ಸಿಡಿಯನ್ನ ಪರಾಮರ್ಶೆ ಮಾಡಿ ಅಂತ ಸರ್ಕಾರಕ್ಕೆ ಪತ್ರ ಬರಿತೀನಿ. ನರಸಿಂಹುಲು ಧಿಮಾಕಿನ ಮಾತನಾಡ್ತಾರೆ, DCM ಬಗ್ಗೆ ಮಾತನಾಡ್ತಾರೆ. ಫಿಲಂ ಫೆಸ್ಟಿವಲ್ ಸಮಯದಲ್ಲಿ CCL ನಿಲ್ಲಿಸಬೇಕು ತಾನೆ, CCL ಬೇಡ, ಹೋಗಿ ಫಿಲಂ ಫೆಸ್ಟಿವಲ್ನಲ್ಲಿ ಭಾಗಿಯಾಗಿ ಅಂತ ಚಲನಚಿತ್ರ ವಾಣಿಜ್ಯ ಮಂಡಳಿ ಹೇಳಬೇಕು ತಾನೆ. ವಾಣಿಜ್ಯ ಮಂಡಳಿ ಅಧ್ಯಕ್ಷ ಬಾಯಿ ಮುಚ್ಕೊಂಡಿರಬೇಕು. ನಾನು ಲಾಸ್ಟ್ ವಾರ್ನಿಂಗ್, ಇಲ್ಲಿ ಬಂದು ಹಣ ಮಾಡಿ ನಮ್ಮ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ಇದೀಗ ಎಲ್ಲ ಮಿನಿಸ್ಟರ್ಸ್ ಕೂಡ Rashmika Mandanna ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಕರ್ನಾಟಕ ಎಲ್ಲಿದೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ರಿಂದ ಇದೀಗ Rashmika Mandanna ಸೋಷಿಯಲ್ ಮೀಡಿಯಾದಲ್ಲಂತೂ ಸಿಕ್ಕಾಪಟ್ಟೆ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಕಡೆಯಿಂದ ವಾರ್ನಿಂಗ್ಗಳು ಕೂಡ ಬರ್ತಾ ಇದೆ. ಸೊ ಬೆಳೆದಂತೆ ಒಂದು ಕೊಂಬು ಬಂತ ಅಥವಾ ಆ ಒಂದು ಧಿಮಾಕಿನ ಮಾತುಗಳು ಏನಕ್ಕೆ ಹೈದರಾಬಾದ್.
ಹೈದರಾಬಾದ್ನಲ್ಲಿ ಈಗ ಬೆಳೀತಾ ಇದ್ದಾರೆ, ಹೌದು. ಆದರೆ ಎಷ್ಟು ದಿನ ಬೆಳಿಬೋದು? ಮತ್ತೆ ಕನ್ನಡ ಇಂಡಸ್ಟ್ರಿಗೆ ಆಕೆ ಬಂದೇ ಬರಬೇಕು, ಬರುವಂಥ ಚಾನ್ಸಸ್ ಎಲ್ಲವೂ ಕೂಡ ಇದೆ. ಆದರೆ ಈಗ ನೇಮು ಫೇಮು ಎಲ್ಲವೂ ಕೂಡ Rashmika Mandanna ಅವರನ್ನು ಈ ರೀತಿಯಾಗಿ ಮಾಡಿದ್ಯಾ? ಕನ್ನಡ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಆಕೆ ಬೆಳೆದಂಥ ಜಾಗದ ಬಗ್ಗೆ ಈ ರೀತಿಯಾಗಿ ಅಸಡ್ಡೆ ತೋರಿಸಿರುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಇದೀಗ ಸಾಕಷ್ಟು ಜನರ ಪ್ರಶ್ನೆಯಾಗಿದೆ. ಸೊ ಸ್ನೇಹಿತರೆ, Rashmika Mandanna ವಿರುದ್ಧ ನಿಮ್ಮ ಅಭಿಪ್ರಾಯ ಏನು? ಆಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಆಕೆಗೆ ವಾರ್ನಿಂಗ್ ಕೊಟ್ಟಿದ್ದು ಸರಿನಾ? ಆಕೆಗೆ ಬುದ್ಧಿ ಕಲಿಸ್ಬೇಕಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.